ಬಿಜೆಪಿ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಬಹಿರಂಗ ಸಮರ ಸಾರಿದ್ದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿರುದ್ಧ ಬಿಜೆಪಿ ಹೈಕಮಾಂಡ್ ಕೊನೆಗೂ ಗಟ್ಟಿ ನಿರ್ಧಾರ ತೆಗೆದುಕೊಂಡಿದೆ. ರೆಬಲ್ ನಾಯಕ ಯತ್ನಾಳರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ಬಿಜೆಪಿ ಕೇಂದ್ರ ಶಿಸ್ತು ಸಮಿತಿ ಆದೇಶ ಹೊರಡಿಸಿದೆ. ಆರು ವರ್ಷಗಳ ಕಾಲ ಪಕ್ಷದಿಂದ ಉಚ್ಚಾಟಿಸಿದೆ. ಪಕ್ಷ ವಿರೋಧಿ ಚಟುವಟಿಕೆ ಆರೋಪದ ಮೇಲೆ ಯತ್ನಾಳ್ಗೆ ಆರು ತಿಂಗಳಿನಲ್ಲಿ ಮೂರು ಬಾರಿ ನೋಟಿಸ್ ನೀಡಲಾಗಿತ್ತು. ಬಹಿರಂಗವಾಗಿ ಮಾತನಾಡದಂತೆ ಯತ್ನಾಳ್ಗೆ ವರಿಷ್ಠರು ಸೂಚನೆಯನ್ನ ನೀಡಿದ್ದರು. ಹೈಕಮಾಂಡ್ ನೋಟಿಸ್ ಬಳಿಕವೂ ಬಹಿರಂಗ ವಾಕ್ಸಮರ ಮುಂದುವರಿಸಿದ್ದ ಯತ್ನಾಳ್ಗೆ ವರಿಷ್ಠರು ಉಚ್ಚಾಟನೆಯ ಶಾಕ್ ಕೊಟ್ಟಿದ್ದಾರೆ. ಆರು ವರ್ಷಗಳ ಕಾಲ ಉಚ್ಚಾಟಿಸ್ತಾ ಇದ್ದಂತೆ ಯತ್ನಾಳ್ ಟ್ವೀಟ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಭ್ರಷ್ಟಾಚಾರ, ಪಕ್ಷದ ಒಳಗಿನ ಸುಧಾರಣೆಗಳ ವಿರುದ್ಧ ಮಾತನಾಡಿದ್ದಕ್ಕಾಗಿ, ಉತ್ತರ ಕರ್ನಾಟಕವನ್ನ ಅಭಿವೃದ್ಧಿಪಡಿಸಲು ವಿನಂತಿಸಿದ್ದಕ್ಕಾಗಿ ಪಕ್ಷವು ನನ್ನನ್ನು ಆರು ವರ್ಷಗಳ ಕಾಲ ಪಕ್ಷದಿಂದ ಹೊರಹಾಕಿದೆ. ಕೆಲವು ಸ್ಥಾಪಿತ ಹಿತಾಸಕ್ತಿಗಳು ತಮ್ಮ ಕಾರ್ಯಸೂಚಿಯನ್ನ ಯಶಸ್ವಿಯಾಗಿ ಮುಂದುವರಿಸುವಲ್ಲಿ ತಮ್ಮ ಪಾತ್ರವನ್ನ ವಹಿಸಿವೆ. ನಮ್ಮನ್ನು ಅಮಾನತುಗೊಳಿಸುವ ನಿರ್ಧಾರ ಭ್ರಷ್ಟಾಚಾರ, ಕುಟುಂಬ ರಾಜಕೀಯ, ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ನನ್ನ ಹೋರಾಟವನ್ನ ತಡೆಯೋದಿಲ್ಲ. ನಾನು ನನ್ನ ಜನರಿಗೆ ಅದೇ ಹುರುಪು ಮತ್ತು ದೃಢತೆಯಿಂದ ಸೇವೆ ಸಲ್ಲಿಸೋದನ್ನ ಮುಂದುವರಿಸ್ತೇನೆ ಅಂತ ಟ್ವೀಟ್ ಮಾಡಿದ್ದಾರೆ. ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಹಿನ್ನೆಲೆ ವಿಜಯಪುರದ ಯತ್ನಾಳ್ ಕಚೇರಿ ಖಾಲಿ ಖಾಲಿಯಾಗಿದೆ. ಯತ್ನಾಳ್ ವಿಜಯಪುರದಲ್ಲಿ ಇದ್ರೂ ಇಲ್ಲದೆ ಇದ್ರೂ ಕಚೇರಿಯಲ್ಲಿ ಸದಾ ಜನ ಜಂಗುಳಿ ಇರ್ತಾ ಇತ್ತು. ಆದರೆ ಯತ್ನಾಳ್ ಉಚ್ಚಾಟನೆಯ ಬಳಿಕ ಬೆಂಬಲಿಗರು ಕಾಣಿಸಿಕೊಂಡಿಲ್ಲ. ಯತ್ನಾಳ್ ಕಚೇರಿ ಸಿಬ್ಬಂದಿ, ಆಪ್ತರು ಯಾರೂ ಕೂಡ ಏನೂ ಮಾತಾಡ್ತಾ ಇಲ್ಲ. ಯತ್ನಾಳ್ ಆಗಮನದ ಬಳಿಕ ನಿರ್ಧಾರ ಏನು ಅನ್ನೋದನ್ನ ಬಿಜೆಪಿ ಮುಖಂಡರು ತಿಳಿಸಲಿದ್ದಾರೆ. ಯತ್ನಾಳ್ ಉಚ್ಚಾಟನೆ ಬೆನ್ನಲ್ಲೇ ವಿಜಯಪುರದಲ್ಲಿ ಬಿಜೆಪಿ ಮುಖಂಡರ ರಾಜೀನಾಮೆಯ ಪರ್ವ ಆರಂಭಗೊಂಡಿದೆ. ಯತ್ನಾಳ್ ಉಚ್ಚಾಟನೆ ಆದೇಶ ಹೊರಬೀಳ್ತಾ ಇದ್ದಂತೆ ವಿಜಯಪುರ ನಗರ ಒಬಿಸಿ ಮೋರ್ಚಾ ಅಧ್ಯಕ್ಷ ಸ್ಥಾನಕ್ಕೆ ಭೀಮು ಮಾಶಾಳ ರಾಜೀನಾಮೆ ನೀಡಿದ್ದಾರೆ. ಮತ್ತೊಂದು ಕಡೆ ಬಿಜೆಪಿ ನಗರ ಮಂಡಕ ಅಧ್ಯಕ್ಷ ಸ್ಥಾನಕ್ಕೆ ಹೂಗಾರ್ ಕೂಡ ರಾಜೀನಾಮೆ ಸಲ್ಲಿಸಿದ್ದಾರೆ. ಇಬ್ಬರೂ ನಾಯಕರು ವಾಟ್ಸಪ್ ಮೂಲಕ ತಮ್ಮ ರಾಜೀನಾಮೆ ಪತ್ರವನ್ನ ವರಿಷ್ಠರಿಗೆ ಕಳುಹಿಸಿದ್ದಾರೆ. ಇನ್ನೂ ಸಾಕಷ್ಟು ಬಿಜೆಪಿ ನಾಯಕರು ರಾಜೀನಾಮೆ ಸಲ್ಲಿಸಬಹುದು ಅಂತ ಹೇಳಲಾಗ್ತಾ ಇದೆ. ಯತ್ನಾಳ್ ಉಚ್ಚಾಟನೆಯ ಮೂಲಕ ಶಿಸ್ತು ಮೀರಿ ನಡೆದರೆ ಒಪ್ಪೋದಿಲ್ಲ ಅಂತ ನಮ್ಮ ಪಕ್ಷ ಮತ್ತೆ ಸಾಬೀತು ಮಾಡಿದೆ ಅಂತ ಮಾಜಿ ಸಿಎಂ ಡಿವಿಎಸ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಸದಾನಂದ ಗೌಡರು, ಯತ್ನಾಳ್ ಶಿಸ್ತನ್ನ ಮೀರಿ ಮಾತಾಡಿದ್ರು, ಈ ಹಿಂದೆ ನಾನೇ ಅವರನ್ನ ಉಚ್ಚಾಟನೆ ಮಾಡಿದ್ದೆ ಅಂತ ಹೇಳಿದ್ರು. ಐವರಿಗೆ ನೋಟಿಸ್ ನೀಡಿದ್ದಾಗಲೇ ಒಬ್ಬರಿಗೆ ಚಾಟಿ ನಿಶ್ಚಿತ ಅಂತ ಭಾವಿಸಿದ್ದೆ. ಟೀಮ್ ಬ್ಯಾಲೆನ್ಸ್ ಮಾಡುವ ದೃಷ್ಟಿಯಿಂದಲೇ ಹೈಕಮಾಂಡ್ ಐವರಿಗೆ ನೋಟಿಸ್ ನೀಡಿದಂತಿದೆ ಅಂತ ಸದಾನಂದ ಗೌಡ ಹೇಳಿದ್ರು. ಇದೇ ವೇಳೆ ಲಿಂಗಾಯತ ಸಮಾವೇಶ ಸಭೆ ರೇಣುಕಾಚಾರ್ಯ ಮೂಲಕ ಯಾರು ಮಾಡಿಸ್ತಾರೆ ಅನ್ನೋದು ಗೊತ್ತಿರುವ ಸಂಗತಿ ಅಂತ ಪರೋಕ್ಷವಾಗಿ ವಿಜಯೇಂದ್ರಗೆ ಡಿವಿಎಸ್ ಟಾಂಗ್ ನೀಡಿದರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna news.